Hi hello friends, ನಾನು ನಿಮ್ಮನೆ Tej YouTube channel. ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನನ್ನ ಚಾನಲ್ ನೇಮ್ ಬಂದ್ಬಿಟ್ಟು Tej YouTube channel. And ನಾನಿವತ್ತು ಮಾತಾಡ್ತಾ ಇರುವಂತಹ ಟಾಪಿಕ್ ಏನು ಅಂತ ಅಂದರೆ, ಎಲ್ರಿಗೂ ಲೈಕ್ ಮ್ಯಾರಿಡ್ ಆಗಿರೋರಿಗೆ, ಯಾರ್ಯಾರಿಗೆಲ್ಲ ಪಾಪು ಇಲ್ಲ ಅಂಥವ್ರಿಗೆಲ್ಲರಿಗೂ ಇಷ್ಟವಾಗುವಂತಹ ಟಾಪಿಕ್ಕು. ಆ್ಯಕ್ಚುಲಿ ತುಂಬ ಜನ pregnancy ಗೆ ಟ್ರೈ ಮಾಡ್ತಾ ಇರ್ತೀರಾ, ಮಗು ಬೇಕು ಅಂತ ಅಂದ್ಕೊಳ್ತೀರಾ, ನಿಮ್ಮದು ನಾರ್ಮಲಿ ರೆಗ್ಯುಲರ್ ಪೀರಿಯಡ್ಸ್ ಇರುತ್ತೆ, ಆದ್ರೂ ಕೂಡ ನಮಗೆ pregnancy ಕನ್ಫರ್ಮ್ ಆಗ್ತಾ ಇರಲ್ಲ. ಸೊ ಅದಕ್ಕೆ ಸೊಲ್ಯೂಷನ್ ಏನು, ಮತ್ತು pregnancy ಯಾವ ರೀತಿ ಮಾಡಿಕೊಂಡ್ರೆ pregnancy ಕನ್ಫರ್ಮ್ ಆಗುತ್ತೆ, ಹಸ್ಬೆಂಡ್ ಆ್ಯಂಡ್ ವೈಫು ಯಾವ ಟೈಮಿಂಗ್ಸಲ್ಲಿ ರಿಲೇಷನ್ಶಿಪ್ಪಲ್ಲಿ ಇರಬೇಕು ಅಂತ ಹೇಳಿಬಿಟ್ಟು ಹೇಳ್ತೀನಿ. ದಯವಿಟ್ಟು ಯಾರೂ ಕೂಡ ಸ್ಕಿಪ್ ಮಾಡದೆ ನನ್ನ ವೀಡಿಯೋನ ಎಂಡ್ವರೆಗೂ ನೋಡಿ. ಇವಾಗ ನನಗೆ actually second baby pregnancy. So ಇವಾಗ ಆ್ಯಕ್ಚುಲಿ 6 ಮಂತ್ಸ್ ಕಂಪ್ಲೀಟ್ ಆಗೋಕ್ಕಾಗಿದೆ. ನೋಡಿ, ನನಗೆ ಹೊಟ್ಟೆ ಆಲ್ರೆಡಿ ಇಷ್ಟಿದೆ. ಸೊ ನೋಡೋಣ ಎಂಥ ಪಾಪು ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ ನಾನು. ಆ್ಯಂಡ್ ಬಂದುಬಿಟ್ಟು ಇವಾಗ ಅಂಡಾಣು ಯಾವಾಗ ರಿಲೀಸ್ ಆಗುತ್ತೆ ಅಂದರೆ, ಲೈಕ್ Ovulation ಯಾವಾಗ ರಿಲೀಸ್ ಆಗುತ್ತೆ ಅಂತ ಹೇಳ್ತೀನಿ. ಲೇಡೀಸು ಪೀರಿಯಡ್ಸ್ ಆಗಿ 10 to 15 days ಒಳಗಡೆ ಆ್ಯಕ್ಚುಲಿ ಅಂಡಾಣು ರಿಲೀಸ್ ಆಗುವಂಥದ್ದು. ನಮಗೆ ಓವರೀಸ್ ಎರಡು ಸೈಡ್ ಇರುತ್ತೆ. ಎರಡು ಸೈಡಲ್ಲಿ ಆ್ಯಕ್ಚುಲಿ ಒಂದು ಸೈಡ್ ಮಂತ್ಲಿ ಒಂದಷ್ಟೇ ಎಗ್ ರಿಲೀಸ್ ಆಗುವಂಥದ್ದು. ಆ ಎಗ್ಗಿಂದನೇ ಆ್ಯಕ್ಚುಲಿ ನಮಗೆ ಬೇಬಿ ಫಾರ್ಮೇಷನ್ ಆಗುವಂಥದ್ದು. ಅಂಡಾಣು ಬಂದ್ಬಿಟ್ಟು 24 ಅವರ್ಸ್ ಮಾತ್ರನೇ ಆ್ಯಕ್ಟಿವಲ್ಲಿ ಇರುತ್ತೆ. ಸೊ ಆ ಟೈಮಿಂಗ್ಸಲ್ಲೇ ಹಸ್ಬೆಂಡು ವೈಫು ಸೇರ್ಕೊಬೇಕಾಗತ್ತೆ. ನಮ್ಮದು ಅಂಡಾಣು ಏನಿರುತ್ತೆ ಅದು 24 ಅವರ್ಸ್ ಮಾತ್ರನೇ ಆ್ಯಕ್ಟಿವಲ್ಲಿ ಇರುತ್ತೆ ಅಂತ ಹೇಳಿದ್ದೀನಿ. ಬಟ್ ಜೆಂಟ್ಸ್ ಹಾಗಲ್ಲ. ಜೆಂಟ್ಸ್ ಬಂದ್ಬಿಟ್ಟು ವೀರ್ಯಾಣು ಬಂದ್ಬಿಟ್ಟು 3 ಡೇಸಿಂದ 5 ಡೇಸ್ವರೆಗೂ ಆ್ಯಕ್ಟಿವಲ್ಲಿರುತ್ತೆ. ಸೊ ನಮಗೆ ಆ Ovulation ಆಗೋಕ್ಕೂ ಒಂದು 2 ಡೇಸ್ ಅಥವಾ 1 ಡೇ ಬಿಫೋರ್ ನಾವೇನಾದ್ರೂ ಹಸ್ಬೆಂಡ್ ವೈಫು ಸೇರ್ಕೊಂಡಿದ್ದೀವಿ ಅಂತ ಅಂದ್ರೂ ಮಗು ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇಲ್ಲ Ovulation ದಿನ ಆದ್ರೂ ಏನೂ ತೊಂದರೆ ಆಗಲ್ಲ. ಯಾರಿಗೆಲ್ಲ ಬೇಬಿ ಇಲ್ಲ ಅವ್ರು ಎಲ್ರೂ ಯಾರಾದ್ರೂ ಬೇಬಿ ಬೇಕು ಅಂತ ತುಂಬ ಜನ ಅಂದ್ಕೊಳ್ತಾ ಇರೋರು, ನಾನು ಹೇಳಿದ್ದು ಸೈಕಲಲ್ಲಿ ಆ್ಯಕ್ಚುಲಿ ನೀವು ಟ್ರೈ ಮಾಡಿ ನೋಡಿ, ಹಸ್ಬೆಂಡ್ ಆ್ಯಂಡ್ ವೈಫ್ ರಿಲೇಷನ್ಶಿಪ್ಪಲ್ಲಿ ಇದು ನೋಡಿ, ಆ ಟೈಮಿಂಗ್ಸಲ್ಲಿ pregnancy ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇದು ಬಂದ್ಬಿಟ್ಟು ರೆಗ್ಯುಲರ್ ಪೀರಿಯಡ್ಸ್ ಇರೋರಿಗೆ, ಅಂದರೆ 28 ಡೇಸಲ್ಲಿ ಆಗೋರು ಇದ್ದಾರೆ, 30 ಡೇಸಲ್ಲೂ ಆಗೋರು ಇದ್ದಾರೆ. ಅಂಥವರಿಗೆ 10 ಡೇಸಿಂದ 15 ಡೇಸ್ ಒಳಗಡೆ Ovulation ಆಗೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಮತ್ತು ನಮಗೆ ಲೇಡೀಸಲ್ಲಿ Ovulation ಯಾವಾಗ ಆಗುತ್ತೆ ಅನ್ನೋದನ್ನು ನಾನು ಹೇಳಿದ್ದೀನಿ. ಅದು ಯಾವ ಥರ ಇರುತ್ತೆ ಅಂದರೆ ವೈಟ್ ಕಲರ್ ಇರುತ್ತೆ. ಮತ್ತು ನಾವೇನಾದ್ರೂ ಕೈಯಲ್ಲಿ ಏನಾದರೂ ಟಚ್ ಮಾಡಿ ನೋಡ್ತೀವಿ ಅಂತ ಅಂದರೆ ಹಿಂಗೆ ಮಾಡಿದ್ರೆ ಅದು ಎಳೆ ಬರಬೇಕು ಈ ಥರ, ಆ ಥರ ಇದ್ದರೆ Ovulation ಆಗಿದೆ ಅಂತ ಹೇಳ್ಬಿಟ್ಟು ಲೇಡೀಸ್ಗೆ. ಸೊ ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡಿ. ಯಾರಿಗಾದರೂ ಏನಾದರೂ ಡೌಟ್ ಇದ್ದರೆ ನನ್ನ ಕಾಮೆಂಟಲ್ಲಿ ಕಾಮೆಂಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಆ್ಯಂಡ್ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಮತ್ತು ಯಾರಿಗೆಲ್ಲ ಪಾಪು ಬೇಕು ಅಂತ ಟ್ರೈ ಮಾಡ್ತಾ ಇದ್ದೀರಾ, ಆಗ್ತಾ ಇಲ್ಲ, ಎಷ್ಟೊಂದು ಜನ ಆ್ಯಕ್ಚುಲಿ ಮದುವೆ ಆಗಿರುತ್ತೆ, 5 ಇಯರ್ಸ್ ಆಗಿರುತ್ತೆ, 2 ಇಯರ್ಸ್ ಆಗಿರುತ್ತೆ, 3 ಇಯರ್ಸ್ ಆಗಿರುತ್ತೆ, ಪೀರಿಯಡ್ಸ್ ರೆಗ್ಯುಲರಾಗೇ ಇದೆ, ಬಟ್ ಆದ್ರೂ ಕೂಡ ನಮಗೆ ಬೇಬಿ ಆಗ್ತಾ ಇಲ್ಲ ಅಂತ ಅಂದ್ಕೊಳ್ಳೋರು ತುಂಬ ಜನ ಇದೆ. ಇನ್ನು ಕೆಲವೊಬ್ಬರು ಡಾಕ್ಟ್ರ್ ಹತ್ರ ಹೋಗಿ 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 ಬೇಜಾರಾಗಿ ಆ್ಯಕ್ಚುಲಿ ಮನೆಯಲ್ಲೇ ಉಳ್ಕೊಂಡಿರೋರು ಇದ್ದಾರೆ. ದಯವಿಟ್ಟು ನಾನು ಹೇಳಿರೋ ಸೈಕಲಲ್ಲಿ ನೀವು ಟ್ರೈ ಮಾಡಿ ನೋಡಿ, ಆದರೆ ಖುಷಿ. ಬಟ್ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. 100ಗೆ 90% ನಾನು ಶ್ಯೂರಿಟಿ ಕೊಡ್ತೀನಿ. ಯಾಕೆ ಅಂತ ಅಂದರೆ ನಮ್ಮದು Ovulation ರೆಗ್ಯುಲರ್ ಪೀರಿಯಡ್ಸ್ ಇದ್ದರೆ ಮಾತ್ರ. ಆ್ಯಂಡ್ ನನ್ನ ಚಾನಲ್ನ ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you, thank you so much. Next ವೀಡಿಯೋದಲ್ಲಿ ಮೀಟ್ ಮಾಡ್ತೀನಿ. Thank you.